ಸೋಯಾಬೀನ್ಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚೇಕೆ? ಸೋಯಾಬೀನ್ ಯಾವುದಕ್ಕೆಲ್ಲ ಬಳಸ್ತಾರೆ ಗೊತ್ತಾ? ಸಾವಯವದಲ್ಲಿ ಸೋಯಾ ಬೆಳೆದ್ರೆ ಡಬಲ್ ಲಾಭ. ಸೋಯಾಬೀನ್ಸ್ ನಲ್ಲಿದೆ ಆರೋಗ್ಯವರ್ಧಕ ಗುಣಗಳು. ಸೋಯಾ ರೋಗಗಳು ಮಾಯ.
ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ವನಿತಾ. ಸೋಯಾಬೀನ್ ನಾಲಿಗೆ ರುಚಿಗೂ ಚೆನ್ನ, ದೇಹದ ಆರೋಗ್ಯಕ್ಕೂ ಚೆನ್ನ. ಹೀಗಾಗಿಯೇ ಸೋಯಾಗೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಆರೋಗ್ಯ ಸುಧಾರಿಸುವಲ್ಲಿ ಸೋಯಾ ಪಾತ್ರವೇನು? ಬನ್ನಿ ತಿಳಿಯೋಣ.
ಸೋಯಾಬೀನ್ಸ್ ಅನ್ನು ಪ್ರತಿದಿನ ಸೇವಿಸಿದ್ರೆ ಹಲವು ರೋಗಗಳಿಂದ ದೂರ ಉಳಿಯಬಹುದಾಗಿದೆ. ಕಾರಣ, ಹೇರಳ ಪೋಷಕಾಂಶವಿರುವ ಸೋಯಾದಲ್ಲಿ ದೇಹಕ್ಕೆ ಅಗತ್ಯವಿರುವ ಅನೇಕ ಪ್ರೋಟೀನ್ಗಳಿವೆ. ಇದು ಮಕ್ಕಳಿಗೆ ಅಥವಾ ದೊಡ್ಡವರಿಗಷ್ಟೇ ಅಲ್ಲ, ವಯೋವೃದ್ಧರಿಗೂ ಸೋಯಾ ಅತ್ಯವಶ್ಯಕವಾಗಿದೆ. ಸೋಯಾ ಸೇವನೆಯಿಂದ ತೀವ್ರವಾದ ಹೃದಯದ ಸಮಸ್ಯೆ, ಕ್ಯಾನ್ಸರ್, ಮಧುಮೇಹ, ಕಿಡ್ನಿ, ಜಠರ ಮತ್ತು ಸಂಧಿವಾತ ಸಮಸ್ಯೆಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಸೋಯಾವನ್ನು ನಮ್ಮ ಆಹಾರ ಪದ್ಧತಿಯಲ್ಲಿ ನಿಯಮಿತವಾಗಿ ಅಳವಡಿಸಿಕೊಂಡರೆ ವಯೋಸಹಜವಾಗಿ ಕಾಣಿಸಿಕೊಳ್ಳುವ ಸಮಸ್ಯೆಯಿಂದ ದೂರ ಉಳಿಯಬಹುದು. ಮಹಿಳೆಯರಿಗೆ ಮುಟ್ಟು ನಿಂತ ನಂತರ ನಾನಾ ರೀತಿಯ ಸಮಸ್ಯೆಗಳು ಉಲ್ಬಣವಾಗುತ್ತದೆ. ಅಂತಹ ಸಮಸ್ಯೆಗಳನ್ನ ನೈಸರ್ಗಿಕ ಸಂಜೀವಿನಿಯಾಗಿ ಸೋಯಾ ನಿವಾರಿಸುತ್ತದೆ. ಹಾಗಾಗಿ ಸೋಯಾ ಪ್ರತಿನಿತ್ಯ ಸೇವಿಸುವುದರಿಂದ ಮಹಿಳೆಯರಲ್ಲಿ ಹಾರ್ಮೋನ್ಗಳ ವೈಪರೀತ್ಯವನ್ನ ತಡೆಯಬಹುದಾಗಿದೆ. ಸೋಯಾ ಪ್ರೋಟೀನ್ನಲ್ಲಿ ಅಮಿನೋ ಆಸಿಡ್ ಹೇರಳವಾಗಿದೆ. ದೇಹದ ಸದೃಢತೆಗೆ ಸೋಯಾ ಅತ್ಯವಶ್ಯಕ. ಇದರಲ್ಲಿರುವ ಪ್ರೋಟೀನ್ ಕಿಡ್ನಿ ಮತ್ತು ಮೂಳೆಗಳಿಗೆ ಹೆಚ್ಚು ಶಕ್ತಿ ಒದಗಿಸುವುದರಿಂದ ವಯಸ್ಸಾದವರಿಗೆ ಹೆಚ್ಚು ಅವಶ್ಯಕವಾಗಿದೆ. ಇನ್ನು ಸೋಯಾ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ ಮತ್ತು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದಷ್ಟೇ ಅಲ್ಲ, ದೇಹದಲ್ಲಿ ಮನೆ ಮಾಡಿದ ಬೊಜ್ಜು ಸಮಸ್ಯೆಯನ್ನ ನಿವಾರಿಸುತ್ತದೆ. ಹಾಗೆ ಸಕಲ ಸೌಂದರ್ಯದ ವೃದ್ಧಿಗೂ ಇದು ಸಹಾಯಕವಾಗಿದೆ.
ಇಂತಹ ಅತ್ಯದ್ಭುತ ಗುಣಗಳನ್ನು ಹೊಂದಿರುವ ಈ ಸೋಯಾವನ್ನ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಸಾವಯವ ಕೃಷಿಯಲ್ಲಿ ಬೆಳೆದರೆ ಸೋಯಾದಲ್ಲಿರುವ ಔಷಧೀಯ ಗುಣಗಳಿಂದ ಹೆಚ್ಚಿನ ಉಪಯೋಗ ಪಡೆಯಬಹುದು.
ಸೌಂದರ್ಯದ ವೃದ್ಧಿಗೆ, ಆರೋಗ್ಯದ ವೃದ್ಧಿಗೆ ನೈಸರ್ಗಿಕ ಕೊಡುಗೆಯಾಗಿರುವ ಸೋಯಾಬೀನ್ ಅನ್ನು ಪ್ರತಿನಿತ್ಯ ಸೇವಿಸುವ ಮೂಲಕ ಅಂದ ಹಾಗೂ ಆರೋಗ್ಯ ಎರಡನ್ನೂ ಕಾಯ್ದುಕೊಳ್ಳೋಣ. ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.